Welcome back to my channel. ಈ ದಿನ ತುಂಬ ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ತುಂಬ ಜನ ಪೇರೆಂಟ್ಸು ನಮ್ಮ ಮಕ್ಕಳು ನಮ್ಮ ಮಾತನ್ನು ಸರಿಯಾಗಿ ಕೇಳ್ತಾ ಇಲ್ಲ, ಓದೋದಕ್ಕೆ ಹೋಗ್ತಾ ಇಲ್ಲ, ಕೆಲಸಕ್ಕೆ ಹೋಗ್ತಾ ಇಲ್ಲ, ಎಷ್ಟೇ ದೊಡ್ಡ ಮಕ್ಕಳಾಗಿರಬಹುದು ಸ್ನೇಹಿತರೆ. ಹಾಗೆ ಮನೆಯಲ್ಲಿ ಯಜಮಾನ ಏನಾದರೂ ಸರಿಯಾಗಿ ಜವಾಬ್ದಾರಿನ ನಿಭಾಯಿಸ್ತಾ ಇಲ್ಲ, ಮನೆಯಲ್ಲಿ ಮಕ್ಕಳಿಗೆ ಏನೊಂದು ಅವರ ವಿದ್ಯಾಭ್ಯಾಸಕ್ಕೆ ಆಗಲಿ ಅವರಿಗೆ ಏನು ಅಗತ್ಯತೆ ಇದೆಯೋ ಅದನ್ನು ಕೂಡ ತಗೊಳ್ಳೋದಕ್ಕೆ ಅವರು ಹಿಂಜರಿತಾ ಇದ್ದಾರೆ, ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ ಅನ್ನೋರ್ಗೂ ಈ ಪರಿಹಾರ ತಪ್ಪದೇ ಮಾಡ್ಕೊಳ್ಬಹುದು. ತುಂಬ ಶಕ್ತಿಯುತವಾದ ಪರಿಹಾರ. ಈ ಪರಿಹಾರ ಬಂದು ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ಸಮಯಕ್ಕೆ ಮಾಡ್ಕೊಳ್ಬೇಕು ಅನ್ನೋದನ್ನು ಇಲ್ಲೇ ತಿಳಿಸ್ತೀನಿ. ಕಂಪ್ಲೀಟಾಗಿ ಅದೇ ಥರ ನೀವು ಮಾಡಿಕೊಂಡ್ರೆ ಅದರ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಮೇಡಮ್ ನಮಸ್ಕಾರ, ನನ್ನ ಹೆಸರು ಗೀತಾ, ನನ್ನ ಕಡೆಯಿಂದ ವಾರಾಹಿ ಅಮ್ಮನಿಗೆ ನನ್ನ ನಮಸ್ಕಾರಗಳು ಮೇಡಮ್. ನೀವು ಕಳಿಸಿಕೊಡುವ ವಾರಾಹಿ ಅಮ್ಮನ ಮಂತ್ರ, ನೀವು ಹೇಳಿದ್ದ ಮಂತ್ರವನ್ನು ನಾನು ಹೇಳಿದ್ದೇನೆ. ಆದರೆ ಅಮ್ಮನ ಅಮ್ಮ ನನಗೆ ಸ್ವಲ್ಪ ಸ್ವಲ್ಪ ನಾನು ಹೇಳೋ ಮಂತ್ರದಿಂದ ಸ್ವಲ್ಪ ಸ್ವಲ್ಪ ಹೆಲ್ಪ್ ಆಗುತ್ತೆ madam. Thank you madam, thank you so much. ಮತ್ತು ಮತ್ತೊಮ್ಮೆ ನನ್ನ ವಂದನೆಗಳು ವಾರಾಹಿ ಅಮ್ಮನಿಗೆ ಅಂತ ಹೇಳಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್, ನಿಮಗೂ ಕೂಡ ಅಷ್ಟೇ. ನೋಡಿ, ನಂಬಿದ್ದೀವಿ ನಾವು ತಾಯಿಯನ್ನು, ಮಂತ್ರಗಳನ್ನ ಪಠಣೆ ಮಾಡ್ತಾ ಇದ್ದೀವಿ, ಅದರಿಂದ ನಮ್ಮ ಒಂದು ಬಾಳಲ್ಲಿ ಸ್ವಲ್ಪ ಸ್ವಲ್ಪನೇ ಬದಲಾವಣೆ ಆಗ್ತಾ ಇದೆ ಅನ್ನೋದಾದರೆ ತುಂಬ ಖುಷಿಯಾಗುತ್ತೆ. ಒಂದೇ ಸಾರಿ ಬದಲಾವಣೆ ಆಗೋದು ಯಾವ ಒಂದು ಒಳ್ಳೆಯ ಸೂಚನೆಯೂ ಅಲ್ಲ ಸ್ನೇಹಿತರೆ. ಇದು ನಾವೆಲ್ಲರೂ ತಾಳ್ಮೆಯಿಂದ ಕೇಳ್ಕೊಳ್ಬೇಕು, ಹಾಗೆ ಅನುಭವ ಕೂಡ ಬರಬೇಕು. ಯಾವಾಗಲೂ ಅಷ್ಟೇ, ಯಾವುದೇ ಒಂದು ಹಠಾತ್ತಾಗಿ ನಮಗೆ ಸಿಗುವಂಥದ್ದು ಯಾವುದೂ ಅಷ್ಟೇ ನಮ್ಮ ಹತ್ರ ಇರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಬದಲಾವಣೆ ಅನ್ನೋದಾದರೆ ನಮ್ಮ ಜೀವನ ಅನ್ನೋದು ಒಂದು ಪರಿವರ್ತನೆ ತುಂಬ ವಿಶೇಷವಾಗುತ್ತೆ. ಇಲ್ಲಿ ನೀವು ತಾಮ್ರದ ಚೊಂಬು ನೋಡ್ತಾ ಇದ್ದೀರಾ. ನಾವು ಪ್ರತಿಯೊಬ್ಬರ ಮನೆಯಲ್ಲೂ ದೇವರ ಪೂಜೆಗೆ ಅಂತ ಇಟ್ಕೊಂಡೇ ಇರ್ತೀವಿ. ತಾಮ್ರದ ಚೊಂಬು ಅಥವಾ ನೀವು ಲೋಟ ಏನಾದರೂ ತಗೊಳ್ಬಹುದು. ನಿಮ್ಮ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ದರೆ ಇಬ್ರಿಗೋಸ್ಕರ, ಅಥವಾ ನಿಮ್ಮ ಮನೆಯಲ್ಲಿ ಯಜಮಾನ ಅಥವಾ ಮಗ ಇಬ್ರಿಗೂ ಮಾಡಬೇಕು ಅನ್ನೋದಿದ್ದರೆ ಇಬ್ರಿಗೂ, ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೂ ಸಪ್ರೇಟಾಗಿ ಒಂದೊಂದು ಇರಬೇಕಾಗುತ್ತೆ. ಅದು ಹಳೇದಾದರೂ ಪರವಾಗಿಲ್ಲ, ಹೊಸದಾದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಆದರೆ ಅದನ್ನು ನೀಟಾಗಿ ನಾವು ತೊಳ್ಕೊಂಡು ಸ್ನೇಹಿತರೆ, ಈ ಒಂದು ತಾಮ್ರದ ಚೊಂಬಲ್ಲಿ ಮಾಡುವ ಪರಿಹಾರಗಳಿಗೆ ಸಾಕಷ್ಟು ಶಕ್ತಿ ಇರುತ್ತೆ. ಇದನ್ನು ಕ್ಲೀನಾಗಿ ನೀವು ತೊಳೆದು ಅದ್ರ ತುಂಬ ಒಂದು ಶುದ್ಧವಾದ ನೀರನ್ನು ತುಂಬಿಸ್ಕೊಂಡ್ಬಿಡಿ. ತುಂಬಿಸ್ಕೊಂಡ್ಬಿಟ್ಟು ಒಂದು ಚಿಟಿಕೆ ಅರಿಶಿಣ ಹಾಕ್ಬಿಟ್ಟು, ಯಾರು ನಮ್ಮ ಮಾತು ಕೇಳ್ತಾ ಇರಲ್ಲ ನೋಡಿ, ಅವ್ರನ್ನ ಅವರು ಮಲಗುವ ಜಾಗದಲ್ಲಿ ಅವರ ಅಕ್ಕಪಕ್ಕ, ಅವ್ರ ಮಂಚದ ಮೇಲೆ ಮಲ್ಕೊಳ್ಬಹುದು, ಕೆಳಗಡೆ ಮಲ್ಕೊಳ್ಬಹುದು, ಅದು ಮ್ಯಾಟ್ರ್ ಆಗಲ್ಲ. ಅವರು ಎಲ್ಲ ಮಲ್ಕೊಳ್ತಾರೋ, ಅಂದರೆ ಮಂಚದ ಮೇಲೆ, ದಿವಾನ ಮೇಲೆ ಈ ರೀತಿ ಏನಾದರೂ ಮಲ್ಕೊಂಡ್ರೆ ಅದರ ಕೆಳಗಡೆ ಇಡಬಹುದು. ಇಲ್ಲ ಅದೇನು ಇಲ್ಲ ಅಂದರೆ ನೀವು ಅವ್ರ ಪಕ್ಕದಲ್ಲೇ ಕೆಳಗಡೆ ಮಲ್ಕೊಳ್ಳೋದಾದರೆ ಅಕ್ಕಪಕ್ಕದಲ್ಲೇ ಇಡಬಹುದು. ಯಾವಾಗ ಬುಧವಾರ ರಾತ್ರಿ ಊಟ ಎಲ್ಲ ಮಾಡಿ ನಿದ್ದೆ ಮಾಡುವ ಸಮಯದಲ್ಲಿ ಇದನ್ನು ಹಾಗೆ ಇಟ್ಬಿಡಿ. ಮಾರನೇ ದಿನ ಸ್ನೇಹಿತರೆ, ನೀವು ಇಲ್ಲಿ ಅರಳಿ ಮರನೂ ಕೂಡ ನೋಡಿದ್ದೀರಾ. ಅರಳಿ ಮರ ಇರಲೇಬೇಕು. ಅರಳಿ ಮರ ಹತ್ತಿರದಲ್ಲೇ ಅಥವಾ ದೂರ ನಿಮಗೆ ಹೋಗಿ ಬರೋದಕ್ಕಾಗುತ್ತೆ ಅನ್ನೋದಾದರೆ ಅರಳಿ ಮರದ ಹತ್ರ ಬೆಳಗ್ಗೆನೆ, ಅಂದರೆ ಬುಧವಾರ ರಾತ್ರಿ ಮಾಡ್ಕೊಳ್ಳೋದು. ಮಾರನೇ ದಿನ ನೀವು ಯಥಾವತ್ತಾಗಿ ಎದ್ದು ಸ್ನಾನ, ಈ ಪೂಜೆ ಇದೆಲ್ಲ ಮಾಡೋ ಮಾಡ್ತೀರಾ. ಆ ಮಾಡಿದ್ಮೇಲೆ ಅದನ್ನು ಆ ನೀರನ್ನ ಯಾರಿಗೋಸ್ಕರ ಮಾಡಿರ್ತೀರ ನೋಡಿ, ಅವ್ರನ್ನ ನಿಲ್ಲಿಸ್ಬಿಟ್ಟು ದೃಷ್ಟಿ ತೆಗೆಯೋ ರೀತಿಯಲ್ಲಿ ಮೇಲಿಂದ ಕೆಳಗಡೆ ಸ್ನೇಹಿತರೆ. ಆಗ ಅವ್ರಿಗೆ ಈ ಮಂತ್ರನ ಪಠಣೆ ಮಾಡೋದು ಕೇಳಿ. ಶ್ರೀ ದತ್ತ ರಕ್ಷ ಗುರುವೇ ನಮಃ, ಶ್ರೀ ದತ್ತ ರಕ್ಷ ಗುರುವೇ ನಮಃ. ನೋಡಿ, ರಾತ್ರಿ ಬೇಕಂದರೆ ಅವರು ಮಲಗುವ ಸಮಯದಲ್ಲೂ ಕೂಡ, ಅಂದರೆ ಬುಧವಾರ ರಾತ್ರಿ ಏನು ಮಾಡ್ಕೊಳ್ತೀವಿ ನೋಡಿ ಈ ಪರಿಹಾರನ, ಆವಾಗಲೂ ಕೂಡ ಈ ಮಂತ್ರನ ಅವ್ರ ಕೈಯಲ್ಲಿ ಪಠಣೆ ಮಾಡಿಸ್ಬಹುದು. ಹಾಗೆ ಅವ್ರಿಗೆ ದೃಷ್ಟಿ ತೆಗೆದು ಆ ನೀರನ್ನ ನೀವು ತಗೊಂಡೋಗ್ತೀರ ನೋಡಿ, ಆ ಸಮಯದಲ್ಲೂ ಕೂಡ ಈ ಮಂತ್ರನ ಪಠಣೆ ಮಾಡಬಹುದು. ಎಷ್ಟು ಬಾರಿ ಆದರೂ ಪಠಣೆ ಮಾಡಿ, ನೀವೇನು ಲೆಕ್ಕಕ್ಕೇನು ತಗೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟು ಸಾರಿ ನಿಮ್ಮ ಮನಸ್ಸಿಗೆ ಅನಿಸ್ತಾ ಇರುತ್ತೋ ಅಷ್ಟು ಸಾರಿ ಅವ್ರ ಕೈಯಲ್ಲಿ ಹೇಳ್ಸೋದಕ್ಕೆ ಪ್ರಯತ್ನ ಪಡಿ. ಈ ರೀತಿ ಮಾಡಿ ಆ ನೀರನ್ನ ತಗೊಂಡೋಗಿ ಅರಳಿ ಮರದ ಬುಡದ ಕೆಳಗೆ ಹಾಕಿ. ಪ್ರತಿ ಬುಧವಾರ ರಾತ್ರಿ ಅವ್ರಿಗೆ ಈ ರೀತಿ ಮಾಡ್ತಾ ಗುರುವಾರ ತಗೊಂಡೋಗಿ ಆ ನೀರನ್ನ ಆ ಬುಡದಲ್ಲಿ ಹಾಕಿ ಬನ್ನಿ. ಬದಲಾವಣೆ ಅನ್ನೋದು ನಿಮಗೇನೆ ಆಶ್ಚರ್ಯ, ಸಂತೋಷ ಎಲ್ಲನೂ ಒಟ್ಟೊಟ್ಟಿಗೆ ಬರುವಷ್ಟು ಖುಷಿ ತಂದುಕೊಡುತ್ತೆ. ಇಷ್ಟು ಸರಳವಾಗಿ ಮಾಡಿಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.